ಈ ಕಾಲ್ತುಳಿತ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿರಂತರವಾಗಿ ಸಾಕಷ್ಟು ಕ್ರಮಗಳನ್ನ ಕೂಡ ಅಲ್ಲಿ ಕೈಗೊಳ್ಳಲಾಗ್ತಾ ಇದೆ. ಪರಿಸ್ಥಿತಿ ತಿಳಿಗೊಳಿಸೋ ನಿಟ್ಟಿನಲ್ಲಿ ಬೆಳಗ್ಗೆ ಹತ್ತು ಗಂಟೆಯಿಂದ ಮತ್ತೆ ಪುಣ್ಯ ಸ್ನಾನ ಆರಂಭ. ತ್ರಿವೇಣಿ ಸಂಗಮದಲ್ಲಿ ಆರಂಭವಾಗಲಿದೆ ಪುಣ್ಯ ಸ್ನಾನ. ಪರಿಸ್ಥಿತಿ ನಿಯಂತ್ರಣಕ್ಕೆ ಬಂದಿದೆ ಅಂತ ಸಂತರ ಅಖಾಡವೇ ಮಾಹಿತಿ ಕೊಟ್ಟಿದೆ. ಸಿಎಂ yogi adityanath ಅವರ ಜೊತೆಗೆ ಸಂತರು ಮಾತನಾಡಿದ್ದಾರೆ. ಬೆಳಗ್ಗೆ ಹತ್ತು ಗಂಟೆಗೆ ಮತ್ತೆ ಅಲ್ಲಿ ಪುಣ್ಯ ಸ್ನಾನ ಆರಂಭ ಆಗಲಿದೆ ಅನ್ನೋದು ಸದ್ಯ ಸಿಗ್ತಾ ಇರುವಂತಹ ಮಾಹಿತಿ.
ಓಕೆ, ಹಾಗಂತ ಯಾವ ರೀತಿ ಫೆಸಿಲಿಟಿ ಮಾಡಲಾಗಿತ್ತು ನಾನು ನಿಮ್ಗೆ ಹೇಳ್ಬಿಡ್ತೀನಿ. ಯಾಕೆ ಫೆಸಿಲಿಟಿ ಇರಲಿಲ್ಲ, ಇತ್ತು, ಎಲ್ಲವೂ ಇತ್ತು. ಆದರೆ ಇದು ಓತಪ್ರೋತ.
ಹ್ಮ್
ಕುಂಭಮೇಳಕ್ಕೆ ಸಕಲ ಸಿದ್ಧತೆ ಕೈಗೊಂಡಿತ್ತು ಸರ್ಕಾರ. ಯೋಗಿ ಸರ್ಕಾರದಿಂದ ವಿವಿಧ ವ್ಯವಸ್ಥೆ, ನಾಲ್ಕು ಸಾವಿರದ ಆರುನೂರು ಕ್ಯಾಂಪ್ಗಳನ್ನು ಅಳವಡಿಸಿದ ಯು ಪಿ ಸರ್ಕಾರ. ಮೊಬೈಲ್ ಶೌಚಾಲಯ, ನೀರು, ವಿದ್ಯುತ್ ವ್ಯವಸ್ಥೆ, ಬೃಹತ್ ಟೆಂಟ್ ಟೌನ್ಶಿಪ್ಗಳು, ಕಾಟೇಜ್ಗಳು, ಶೆಡ್ಗಳು, ನಾಗರಿಕ ಸೌಲಭ್ಯಗಳು, ಭಾರಿ ಭದ್ರತೆ, ಸ್ಥಳದಲ್ಲಿ ಹಿರಿಯ ಅಧಿಕಾರಿಗಳ ತಂಡ ಠಿಕಾಣಿ ಹೊಡೆದಿತ್ತು, ಎಲ್ಲವೂ ಇತ್ತು. ಒಂದು ವರ್ಷದಿಂದ ತಯಾರಿ ಮಾಡಿದ್ರು ಎಲ್ಲವೂ ಕೂಡ.
ಹೌದು.
ಒಂದು ವರ್ಷದಿಂದಲೇ ಭಾರಿ ತಯಾರಿ ಮಾಡಿತ್ತು. ಯಾಕಂದರೆ ಅದು ಸಣ್ಣ ವಿಚಾರ ಅಲ್ಲ. ತ್ರಿವೇಣಿ ಸಂಗಮದ ಹನ್ನೆರಡು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಪುಣ್ಯಸ್ನಾನಕ್ಕೆ ಸಿದ್ಧ. ಹನ್ನೆರಡು ಕಿಲೋಮೀಟರ್ ಅರ್ಥ ಮಾಡ್ಕೊಳ್ಳಿ ಎಷ್ಟು ದೊಡ್ಡದು ಅಂತೇಳಿ.
ಹ್ಮ್ ಹನ್ನೆರಡು ಕಿಲೋಮೀಟರ್.
ಹನ್ನೆರಡು ಕಿಲೋಮೀಟರ್ ವ್ಯಾಪ್ತಿ ನೋಡ್ಕೊಳ್ಳಿ.
ಹಾ
ನಮ್ಮ ಊರಿದೆ, ನಮ್ಮ ಊರಿದೆ ಉಪ್ಪಳ ಅಂತ.
ಓ ಹಾ
ತಲಪಾಡಿ ಗಡಿಯಿಂದ ಉಪ್ಪಳಕ್ಕೆ ಒಂಬತ್ತು ಕಿಲೋಮೀಟರ್ ಇರೋದು.
ಹಾ
ನಮಗೆ ಆ ಬಸ್ಸಲ್ಲಿ ಹೋಗ್ಲಿಕ್ಕೇನೆ ನಲವತ್ತು ನಿಮಿಷ ಬೇಕು.
ಹಾ ಹೌದು.
ಇದು ಹನ್ನೆರಡು ಕಿಲೋಮೀಟ್ರು. ಹನ್ನೆರಡು ಕಿಲೋಮೀಟರ್ ಅಂದರೆ ಒಂದು ಅರ್ಥ ಆಗುತ್ತೆ ವ್ಯಾಪ್ತಿ ಎಷ್ಟು ಅಂತೇಳಿ.
ಹಾ ದೊಡ್ಡದು.
ಈಗ ನಾನು ಹೇಳಿದ್ನಲ್ಲ, ಅಯೋಧ್ಯೆ ನಾವು ಹೋಗಿದ್ವಲ್ಲ, ಆ ವ್ಯಾಪ್ತಿ ಒಂದು ಕಿಲೋಮೀಟ್ರು,
ಹಾ ಹೌದು, ಅಲ್ಲೇ ಓಡಾಡ್ತಾ ಇದ್ವಿ ನಾವು.
ಒಂದು ಕಿಲೋಮೀಟರ್ ನಾವು ಹೋದ ವ್ಯಾಪ್ತಿ ಒಂದು ಕಿಲೋಮೀಟ್ರ್.
ಹೌದು. ಹಾ ಹನ್ನೆರಡು.
ಇದು ಹನ್ನೆರಡು ಹನ್ನೆರಡು ಅಯೋಧ್ಯೆ.
ಅಪ್ಪ, ಹಾ ಅರ್ಥ ಆಗ್ಬಿಡತ್ತೆ.
ಅದು ಏನು ಸ್ನಾನಕ್ಕಾಗಿ ಮಾತ್ರ
ಹದಿನಾಲ್ಕು ಘಾಟ್ಗಳು.
ಹನ್ನೆರಡು ಕಿಲೋಮೀಟ್ರು ಸ್ನಾನಕ್ಕಾಗಿ ಮಾತ್ರ, ಉಳ್ಕೊಳ್ಳೋಕ್ಕೆ ಬೇರೆನೆ.
ಹಾ ಮಾತ್ರ. ಹಾ ಹೌದು.
ಹಾಗಾಗಿ ಇದೆಲ್ಲವೂ ಕೂಡ ಒಂದು ನನ್ನ ಪ್ರಕಾರ ನೋಡಿ, ನಾಲ್ಕು ಸಾವಿರ ಹೆಕ್ಟೇರ್ಗಳ ಅಧಿಕ ವ್ಯಾಪ್ತಿಯಲ್ಲಿ ನಡೀತು. ನಾಲ್ಕು ಸಾವಿರ ಹೆಕ್ಟೇರ್,
ಹೆಕ್ಟೇರ್.
ನಾಲ್ಕು ಸಾವಿರ ಹೆಕ್ಟೇರ್. ನನಗೆ ಆ ಲೆಕ್ಕ ಗೊತ್ತಿಲ್ಲ, ಹೆಕ್ಟೇರ್ ಲೆಕ್ಕದಲ್ಲೆಲ್ಲ ಗೊತ್ತಿಲ್ಲ ನಮಗೆ. ಕಿಲೋಮೀಟ್ರ್ ಗೊತ್ತು, ಹನ್ನೆರಡು ಕಿಲೋಮೀಟ್ರು. ಯಾಕಂದರೆ ಬಸ್ ಗಾಡಿಯಲ್ಲಿ ಹೋದಾಗ ಗೊತ್ತಾಗತ್ತಲ್ಲ ಕಿಲೋಮೀಟ್ರ್ ಎಷ್ಟೋಯ್ತು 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 ಅಂತೇಳಿ.
ಹೌದು, ಕಿಲೋಮೀಟರ್ ಎಷ್ಟೋ ಬಂದ್ವಿ.
ನಾಲ್ಕು ಸಾವಿರದ ಆರುನೂರು ದೇವರಣೆ ನನಗೆ ಗೊತ್ತಿಲ್ಲ, ಹೆಕ್ಟೇರು ಜಾಗ ಅಂತೆ. ಗಂಗಾ ಯಮುನಾ ನದಿಗಳ ದಡಗಳಲ್ಲಿ ಆಯೋಜನೆ, ನದಿಗಳ ಮಧ್ಯಭಾಗದಲ್ಲಿ ತಾತ್ಕಾಲಿಕ ಸೇತುವೆಗಳ ನಿರ್ಮಾಣ.
ಉತ್ತರ ಪ್ರದೇಶ್ ಲೋಕೋಪಯೋಗಿ ಇಲಾಖೆಯಿಂದ ನಿರ್ಮಾಣ ಆಗುತ್ತೆ. ತ್ರಿವೇಣಿ ಸಂಗಮದ ಸಮೀಪದಲ್ಲೇ ತಾತ್ಕಾಲಿಕ ಸರ್ಕಾರಿ ಕಚೇರಿಗಳ ಆರಂಭ. ತಾತ್ಕಾಲಿಕ ಅಲ್ಲ, ಗೌರ್ಮೆಂಟ್ ಆಫೀಸ್, ಅಲ್ಲೊಂದು ಪೊಲೀಸ್ ಸ್ಟೇಷನ್, ಮತ್ತೊಂದು ಮತ್ತೊಂದು.
ಹಾ, ತಾತ್ಕಾಲಿಕವಾಗಿ. ಹೌದು. ಹ್ಮ್
ಇವು ಸೆಕ್ಟರ್ ಒಂದು ಮತ್ತು ಎರಡರಲ್ಲಿ, ಸೆಕ್ಟರ್ ಮೂರು ಮತ್ತು ನಾಲ್ಕರಲ್ಲಿ ಕೂಡ ಹಲವು ಸರ್ಕಾರಿ ಯೋಜನೆ ಕಚೇರಿಗಳನ್ನು ಆರಂಭ. ವಾಹನಗಳ ಪಾರ್ಕಿಂಗ್ ಸಲುವಾಗಿ ಸಾವಿರದ ಎಂಟುನೂರ ಐವತ್ತು ಹೆಕ್ಟೇರ್ ಜಾಗ, ಹೆಕ್ಟೇರ್ ದೇವರನ್ನೇ ಗೊತ್ತಿಲ್ಲ.
ಒಂದ್ ಸೆಕೆಂಡ್, ಹೆಕ್ಟೇರ್. <laughs>
ದೊಡ್ಡ ಪುಣ್ಯ ಸ್ನಾನಗಳ ದಿನಗಳ ಹೊರತಾಗಿ ಬೇರೆ ದಿನಗಳಲ್ಲಿ ಪಾರ್ಕಿಂಗ್ ಇಲ್ಲಿ ಅಷ್ಟೊಂದು ದೊಡ್ಡ ವಿಷಯ ಅಲ್ಲ ನೋಡಿ.
ಹಾ, ಕರೆಕ್ಟ್.
ಇದು ಹೆಂಗೆ ಅಂತಂದರೆ, ದೊಡ್ಡ ಮೈದಾನದಲ್ಲಿ ದೊಡ್ಡ ಮೈದಾನದಲ್ಲಿ ಒಂದು ಗುಂಡು ಸೂಜಿ ಬಿದ್ದಂಗೆ ಬಾಕಿ ಟೈಮಲ್ಲಿ
ಹ್ಮ್ ಹ್ಮ್ ಹೌದು ಹೌದು, ಗೊತ್ತೇ ಆಗಲ್ಲ, ಕಳೆದೋಗ್ಬಿಡ್ತೀವಿ.
ಕಳೆದೋಗ್ಬಿಡ್ತೀವಿ ಅಯ್ಯಪ್ಪ ಅಂತ ಅಂದ್ಬಿಟ್ಟು.
ಹೌದು, ಆಗಲ್ಲ.
ಈ ಟೈಮಲ್ಲಿ ಹಾಗಲ್ಲ. ಈ ಮಲಯಾಳಂನಲ್ಲಿ ಒಂದು ಪಿಕ್ಚರ್ ಇದೆ, ಉತ್ಸವ ಪಿಟ್ಟಿಯನ್ನು ಅಂತೇಳಿ.
ಇದು ಆರಂಭ ಆದಾಗ ಮೂರು ಲಕ್ಷ ಜನ ಕಳೆದೋಗ್ಬಿಟ್ಟಿದ್ರಂತೆ ಅವ್ರವ್ರ ಫ್ಯಾಮಿಲಿಯಿಂದ. ಅವ್ರನ್ನ ಸೇರ್ಸಕ್ ಮರುದಿನ ಮತ್ತೆ ಕುಂಭಮೇಳದಲ್ಲಿ ಅಲ್ಲಲ್ಲಿ ಅನೌನ್ಸ್ಮೆಂಟ್ಗಳು, ಅವ್ರನ್ನ ಸೇರ್ಸಕ್ಕೆಲ್ಲ.
ಓ ಓಹೋ ಹೋ ಹೋ.
ಅಷ್ಟು ದೊಡ್ಡ ಪ್ರದೇಶದಲ್ಲಿ ತಮ್ಮ ಕುಟುಂಬದವ್ರನ್ನ ಕಳ್ಕೊಂಡ್ಬಿಟ್ಟಿದ್ದಾರೆ ಎಷ್ಟು ಲಕ್ಷ ಜನ.
ಈಗ ನಾವು ಶಬರಿಮಲೆಗೆ ಹೋಗ್ತೀವಿ, ಮತ್ತೊಂದು ಹೋಗ್ತೀವಿ, ಅಲ್ಲಿ ಒಂದು ಐವತ್ತು ಮೈಕ್ ಇರುತ್ತೆ, ಅಲ್ಲಿ ಹೇಳ್ತಿರ್ತಾರೆ.
ಹಾ ಹಾ
ಈಗ ನಾವು ಕಳೆದೋದ್ರೆ ಅಲ್ಲಿ ಅಲ್ಲಿ ಪಂಪೆಯಲ್ಲಿ ಒಂದು ಅನೌನ್ಸ್ ಮಾಡ್ತಾರೆ, ಇವರು ಸ್ವಾಮೀಜಿಗಳು ಎಲ್ಲಾದರೂ ಇದ್ದರೆ ಖಂಡಿತವಾಗ್ಲೂ ಪಂಪ ಗಂಗಾ ನದಿ ಪಂಪ ಏನು ಕನ್ನಿಮೂಲೆ ಗಣಪತಿ ದೇವಸ್ಥಾನದ ಬಳಿ ಬರಬೇಕು ಅಂತ ಅಂದ್ಬಿಟ್ಟು ಅಂತ.
ಅನೌನ್ಸ್ಮೆಂಟ್. ಹಾ, ಬರ್ಬೇಕು.
ಆಮೇಲೆ ಒಂದು ನಾಲ್ಕು ಭಾಷೆ, ತಮಿಳಲ್ಲಿ, ತೆಲುಗಲ್ಲಿ, ಈ ಕಡೆ ಉನ್ನಾರು ಇದೆಲ್ಲ ಹೆಂಗೆ ಹೆಂಗೆ ಮಲಯಾಳದಲ್ಲಿ, ಕನ್ನಡದಲ್ಲಿ, ಮಲಯಾಳಂನಲ್ಲಿ.
ಹಾ, ಹೌದು, ಕನ್ನಡದಲ್ಲಿ. ಹಾ <laughs> ಹ್ಮ್ <laughs>
ഇവിടെ ഞമ്മ നമ്മളെ സ്വാമിമാരെ ഇവിടെ കാണുന്നില്ല, ആര് കാണുന്നവരെಲ್ಲ ഇടയ്ക്ക് വരണോ ಅಂದ್ರೆ ಅವರವರ ಭಾಷೆಯಲ್ಲಿ ಮಾತಾಡ್ಕೋತಾರೆ.
ಹಾ ಹ್ಮ್ ಹೌದು.
ಆಯಿತಾ. ಆಮೇಲೆ ಉತ್ತರ ಕರ್ನಾಟಕದವರೆಲ್ಲ ಪಾಪ ಬಂದಿರ್ತಾರೆ, ನಿಮ್ಮ ಬಾಗಲಕೋಟೆಯಿಂದೆಲ್ಲ ಬಂದಿರ್ತಾರೆ, ಪಾಪ ಅವ್ರಿಗೆ ಗೊತ್ತಾಗ್ಬಿಡೋದಿಲ್ಲ.
<laughs> ಹಾ,
ಆಮೇಲೆ ನಮ್ಮ ಹತ್ರ ಎಲ್ಲ ಕೇಳ್ತಾ ಇರ್ತಾರೆ.
ಏನ್ ಹೇಳ್ತಾ ಇದಾರೆ, ಏನ್ ಹೇಳ್ತಾರೆ?
ಅಂದರೆ ಎಲ್ಲ ಭಾಷೆಯಲ್ಲಿ
ಹೌದು. ಹಾ
ಅಲ್ಲಿ ವಾರ್ಷಿಕವಾಗಿ ನಡೆಯುವಂಥದ್ದು ಎಲ್ಲ ಕಡೆಗಳಲ್ಲಿ ಇದೆ, ಇಲ್ಲ ಅಂತಲ್ಲ.
ಹ್ಮ್ ಹೌದು.
ತಿರುಪತಿಯಲ್ಲೂ ಕೂಡ ಅಂಥದ್ದು ಸಮಸ್ಯೆಗಳು ಉಂಟಾಗುತ್ತೆ, ಇಲ್ಲ ಅಂತಲ್ಲ. ಇದೇನಿದು ನಲವತ್ತು ಕೋಟಿ ಜನ, ಓಕೆ. ಆದರೆ ನೋಡಿ, ವಾಹನಗಳ ಸಂಚಾರಕ್ಕೆ ನಿರ್ಬಂಧ ಹೇರಿದ್ದಾರೆ, ಇಷ್ಟೆಲ್ಲ ವ್ಯವಸ್ಥೆ ಇದೆ, ಕೆಲವು ಕಿಲೋಮೀಟರ್ ಗಟ್ಟಲೆ ನಡೆದುಕೊಂಡು ಹೋಗ್ಬೇಕು. ಬನ್ನಿ, ನಾನು ನಿಮಗೆ ಒನ್ಸ್ ಅಗೇನ್ ರಂಜಿತ್ ಇದ್ದಾರೆ, ರಂಜಿತ್ ಹತ್ರ ನಾನು ಅದರ ಚಿತ್ರಣ ಕೇಳ್ತಾ ಹೋಗ್ತೀನಿ. ರಂಜಿತ್, ನೀವು ಇದರ ಮಿಡ್ಲಲ್ಲಿ ಅಯೋಧ್ಯೆಗೂ ಹೋಗಿ ಬಂದ್ರಿ.
ಹ್ಮ್
ನೀವು ಆರಂಭ ದಿನಗಳಲ್ಲಿ ಹೋದಾಗ, ಅಂದರೆ ಸ್ಟಾರ್ಟಿಂಗಲ್ಲಿ ಹೋದಾಗ ವಾಹನಗಳಿಗೆಲ್ಲ ವ್ಯವಸ್ಥೆ ಇತ್ತು. ಈ ವ್ಯಾಪ್ತಿ ಇದೆಯಲ್ಲ, ವ್ಯಾಪ್ತಿ, ನೀವು ಉಡುಪಿ ವಿಟ್ಲಪಿಂಡಿ ಎಲ್ಲ ನೋಡಿರ್ಬೋದಲ್ಲ,
ಹ್ಮ್ ಹೋಗಿದೆ ಸರ್.
ಉಡುಪಿಯ ಎಷ್ಟು ವಿಟ್ಲಪಿಂಡಿಯ ಜನ ಇರ್ಬೋದು ಇದರಲ್ಲಿ ನಿಮ್ಮ ಅಂದಾಜಿನಲ್ಲೇ ಕೇಳ್ತೀನಿ.
<laughs>
ಜಯಪ್ರಕಾಶ್ ಶೆಟ್ರೆ, ನಾವು ಒಂಬತ್ತನೇ ತಾರೀಕು ಮಹಾಕುಂಭಕ್ಕೆ ಬಂದಾಗ ನಮಗೆ ಮೊದಲ ಎರಡು ದಿನಗಳ ಕಾಲ ನಮಗೆ ವೆಹಿಕಲ್ ಅನ್ನ ಮೂವ್ಮೆಂಟ್ ಮಾಡ್ಲಿಕ್ಕೆ ಬಿಡ್ಲಿಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಬಳಿ ಪಾಸ್ ಇರ್ಲಿಲ್ಲ ಅಂತ ಬಿಡ್ಲಿಲ್ಲ. ಆ ನಂತರ ಹದಿಮೂರನೇ ತಾರೀಕು ಮಹಾಕುಂಭ ಆರಂಭ ಆದಾಗ ನಮ್ಮ ವೆಹಿಕಲ್ ಮೂವ್ಮೆಂಟ್ ಮಾಡ್ಲಿಕ್ಕೆ ಬಿಟ್ರು ನಮಗೆ. ನಾವು ಒಂದು ವಾರ ವೆಹಿಕಲ್ ಮೂವ್ಮೆಂಟ್ ಮಾಡಿದ್ವಿ, ಸುಮಾರು ಎಲ್ಲ ಕಡೆಗಳಲ್ಲಿ ಓಡಾಡ್ತಿದ್ವಿ. ಆ ನಂತರ ಈ ಶಾಹಿ ಸ್ನಾನದ ದಿನ ಸುಮಾರು
ಏಳು ಗಂಟೆಯಿಂದ.
ಈಗ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಕಿಲೋಮೀಟರ್ ಲಿಟ್ರಲಿ ನಾವು ನಡೆದುಕೊಂಡು ಓಡಾಡ್ತಿದ್ದೀವಿ ಪ್ರತಿದಿನ. ಬೆಳಿಗ್ಗೆಯಿಂದ ಬೆಳಿಗ್ಗೆ ನಮ್ಮ ಏಳು ಗಂಟೆಯಿಂದ ದಿನಚರಿ ಆರಂಭ ಆದ್ರೆ ಸಂಜೆ ಹತ್ತು ಗಂಟೆವರೆಗೂ ಕೂಡ ಮೂವತ್ತು ಕಿಲೋಮೀಟರ್ ಓಡಾಡ್ತಿದ್ದೀವಿ. ಬರುವಂತ ಜನಸಾಮಾನ್ಯರು ಕೂಡ ಹದಿನೈದರಿಂದ ಇಪ್ಪತ್ತು ಕಿಲೋಮೀಟರ್ ಓಡಾಡ್ಕೊಂಡು ಸಂಗಮಕ್ಕೆ ಬರ್ಬೇಕಾದಂತ ಸಂದರ್ಭ ಇದೆ.
ಹ್ಮ್
ವೆಹಿಕಲ್ಗಳನ್ನ ಹತ್ತು ಕಿಲೋಮೀಟರ್ ಹಿಂದೆನೆ ಪಾರ್ಕ್ ಮಾಡ್ಬೇಕಾಗತ್ತೆ. ನೀವ್ ಹೇಳ್ತಾ ಇದ್ರಿ ಸುಮಾರು ಹತ್ತು ಸಾವಿರ ಹೆಕ್ಟೇರ್ ಅಂದ್ರೆ ನಾಲ್ಕೂವರೆ ಸಾವಿರ ಹೆಕ್ಟೇರ್ ಹತ್ತು ಸಾವಿರ ಎಕರೆ ಜಾಗದಲ್ಲಿ ನಡೀತಾ ಇರುವಂತ ಕಾರ್ಯಕ್ರಮ. ಆರ್ನೂರ ಐವತ್ತು ಕಿಲೋಮೀಟರ್ ವರೆಗೂ ಕೂಡ ಬರೀ ರಸ್ತೆಯೇ ಇದೆ. ವಿಟ್ಲಪಿಂಡೆ ಮತ್ತೆ ನೀವು ಪರ್ಯಾಯದ ಜನ ನೋಡಿದಾಗ ಹೆಂಗಂತಂತೇಳಿ ಹೇಳಿದ್ರಿ ನೋಡಿ. ವಿಟ್ಲಪಿಂಡಿಯ ಒಂದು ನೂರರಷ್ಟು ಜನಸಂಖ್ಯೆ ಸೇರಿದ್ರೆ ಬಹುಶಃ ಕುಂಭ ಆಗ್ಬೋದು ಅಂತ ಅನ್ಸುತ್ತೆ, ಗೊತ್ತಿಲ್ಲ ನನಗೆ ಹೆಂಗ್ ಹೆಂಗೆ ಅಂತೇಳಿ. ಸುಮಾರು ಇಲ್ಲಿವರೆಗೂ ಕೂಡ ಸೇರಿರುವಂತ ಜನರ ಒಟ್ಟು ಲೆಕ್ಕಾಚಾರ ನೋಡಿದ್ರೆ ಹದಿನೇಳರಿಂದ ಹದಿನೆಂಟು ಕೋಟಿವರೆಗೂ ಕೂಡ ನಿನ್ನೆವರೆಗೂ ಜನ ಸೇರಿದ್ದಾರೆ. ಇವತ್ತು ಮಿನಿಮಮ್ ಎಂಟರಿಂದ ಹತ್ತು ಕೋಟಿ ಜನ ಇವತ್ತು ಒಟ್ಟು ಸೇರಬಹುದು. ಏನು ಎತ್ತ ಅನ್ನೋದ್ರು ಕನ್ನಡಿಗರಿದ್ದಾರೆ, ಮಾತಾಡ್ಸೋಣ. ಎಲ್ಲಿಂದ ಬಂದ್ರಿ?
ಅಣ್ಣ, ಗದಗಿಂದ ಬಂದ.
ಏನು ಶಾಹಿ ಸ್ನಾನ ಆಯ್ತಾ ತಮ್ದು?
ಇನ್ನೂ ಇಲ್ಲ, ಈಗ ತಾನೇ ಹೊರಡ್ತಾ ಇದ್ದೇವೆ.
ಹೊರಡ್ತಾ ಇದೀರಿ. ಎಲ್ಲ ಕಾಲ್ ತುಳಿತಾ ಆಗಿದೆಯಲ್ಲ, ವಿಚಾರ ತಿಳಿತಾ?
ಹಾ, ತಿಳಿತು. ಒಂದು ಎಂಟತ್ತು ಜನ ಏನೋ ಕಾಲ್ತುಳಿತದಲ್ಲಿ ಬಲಿಯಾಗಿದ್ದಾರಂತೆ. ಈಗೇನು ಹಂಗಿಲ್ಲ, ಇಲ್ಲಿ ಸರ್ಕಾರ ಒಳ್ಳೆ ವ್ಯವಸ್ಥೆಯನ್ನು ಕೂಡ ಮಾಡಿದೆ. ಅದ್ರ ಜೊತೆಗೆ ಜನ ಹೈಯೆಸ್ಟ್ ಜನನೂ ಜಾಸ್ತಿ ಐತಿ. ನೂಕು ನೂಕಲ್
ಅಲ್ಲ, ನಾವು ನಾವು ಹೇಳ್ತಿದೀವಿ ಜನ ಅನ್ಕೊಳ್ಬಹುದು, ಸುಮ್ನೆ ಹೇಳ್ತಾರೆ ಅಂತ. ಜನ ಹೆಂಗೈತ್ರಿ ಇಲ್ಲಿ?
ಏ ನೋಡೋಕೆ ಎರಡು ಕಣ್ಣು ಸಾಲ್ತಾ ಇಲ್ಲ. ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ನೋಡೋಕೆ ಎರಡು ಕಣ್ಣು ಸಾಲ್ತಾ ಇಲ್ಲ. ಎಲ್ಲಿ ನೋಡಿದ್ರು ಜನ, ಒಂದು ಕಣ್ಣಿಗೆ ಕಂಡ್ರೆ ಸುಮಾರು.
ಅದೆಲ್ಲ ಹೋಗ್ಲಿ, ತಾವು ಎಷ್ಟು ಕಿಲೋಮೀಟರ್ ನಡೆದ್ರಿ?
ನಾವೀಗ ನಾಲ್ಕರಿಂದ ಆರು ಕಿಲೋಮೀಟರ್ ನಡ್ಕೊಂತ ಬಂದಿದ್ದೇವೆ.
ನಿಮ್ಮ ವೆಹಿಕಲ್ ಎಲ್ಲಿ ಪಾರ್ಕ್ ಮಾಡಿದ್ರಿ?
ವೆಹಿಕಲ್ ಅದು ಆರು ಕಿಲೋಮೀಟರ್ ಹಿಂದ್ಗಡೆ ಮಾಡಿದ್ದೇವೆ. ಅದು ಎಲ್ಲಿ ಅಂತ ಏನೂ ಗೊತ್ತಿಲ್ಲ.
ಸುಮ್ನೆ ತಪ್ಪು ಮೆಸೇಜ್ ಹೋಗ್ಬಾರ್ದು. ಎಷ್ಟು kilometre?
Twenty five kilometre twenty five kilometre ವಾಹನ ಅಲ್ಲಿ ಬಿಟ್ಟು ಇಲ್ಲಿಗೆ ನಡ್ಕೊಂಡು ಬಂದಿದ್ದೆವು.
Twenty five kilometre. ಎಷ್ಟು ಕಿಲೋಮೀಟರ್ ಹಿಂದೆ ಇತ್ತು ನಿಮ್ಗೆ?
ಟ್ವೆಂಟಿ ಫೈವ್
ಜಾಮ್ ಎಷ್ಟು ಟೈಮ್, ಎಷ್ಟು ದೂರ ಇತ್ತು, ಎಷ್ಟು ಕಿಲೋಮೀಟರ್ ಇತ್ತು?
ಒಂದು ಹತ್ತು ಕಿಲೋಮೀಟರ್.
ಹತ್ತು ಕಿಲೋಮೀಟರ್.
ಹಾಂ, ಫುಲ್ ರಶ್.
ನೀವು ಯಾವ ವೆಹಿಕಲ್ ಅಲ್ಲಿ ಬಂದ್ರಿ?
ನಾವು ನಮ್ಮದು ಇನೋವಾ ಅಲ್ಲಿ ಬಂದಿದ್ದೇವೆ.
ಏನಾದ್ರೂ ಇಲ್ಲಿ ಓಡಾಡೋದಕ್ಕೆ ಸೈಕಲ್ ಆದ್ರೂ ಸಿಗ್ತಾ ಇದೆ, ಮಿನಿಮಮ್ ಸೈಕಲ್, ಮಿನಿಮಮ್ ಸೈಕಲ್ ಏನು ಇಲ್ಲ, ನಡ್ಕೊಂತ ಹೋಗೋದು.
ಇಲ್ಲ ಇಲ್ಲ, ಏನೂ ಇಲ್ಲ, ಏನಿಲ್ಲ, ಓನ್ಲಿ ನಡ್ಕೊಂತ ಹೋಗೋದು.
ಮಿನಿಮಮ್ ನೀವು ಸಂಜೆ ಎಲ್ಲ ಸ್ನಾನ ಆಗಿ ಬರುವಾಗ ಒಂದು ಮೂವತ್ತು ಕಿಲೋಮೀಟರ್ ನಡೆದಿರ್ತೀರಿ.
ಹೌದು, ಆರಾಮ್.
ಮೆಂಟಲಿ ಫಿಕ್ಸ್ ಆಗಿ ಬಂದ್ರ?
ಹಾಂ, ಎಸ್ ಸರ್, ಓಕೆ.
ಯಾರಾದ್ರೂ ಹೇಳಿದ್ರ ನಿಮ್ಗೆ ಈ ತರ ಪರಿಸ್ಥಿತಿ ಇದೆ ಅಂತೇಳಿ? ಯಾರಾದ್ರೂ ಹೇಳಿದ್ರ?
ಇಲ್ಲ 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 ಇಲ್ಲ, ಇಲ್ಲಿ ನೋಡ್ತಾ ಇದ್ದೇವೆ ಸರ್.
ನಮ್ಮ ಮಾಧ್ಯಮದಲ್ಲಿ ವರದಿ ಎಲ್ಲ ನೋಡ್ತಾ ಇದ್ರಾ? Republic Kannada ದ ಕವರೇಜ್ ಎಲ್ಲ ನೋಡ್ತಾ ಇದ್ರಾ?
ಹಾಂ, ನೋಡ್ತಿದ್ದೇವೆ ಸರ್.
ಹೇಗ್ ಬರ್ತಿದೆ ಕವರೇಜ್?
ಹಾಂ, ಓಕೆ, ಎಕ್ದಮ್ ಸರಿಯಾಗಿ ಬರುತ್ತೆ ಸರ್. ಓಕೆ.
ಬಹಳ ಜನ ನಮ್ ಕವರೇಜ್ ನೋಡ್ಕೊಂಡು ಬರ್ತಿದಾರಂತೆ, ತಾವೇನಾದ್ರೂ ನೋಡಿದ್ರಿ ಹಾಗಾದ್ರೆ?
ಆ
ಹೌದು, ನಾವು ನೋಡೋದೇವೆ, ನಿಮ್ ಕವರೇಜ್ ನೋಡ್ಕೊಂಡೇ ಬಂದಿವಿ. ಜನ ಐತಿ ತೋರಿಸ್ತಾ ಇದ್ರಿ ತಾವು.
ತಾವು ಇಲ್ಲಿ ತೋರಿಸೋದು ನೋಡಿ ನಮ್ಮ ಮನೆಯಲ್ಲಿ ಫ್ಯಾಮಿಲಿ ಎಲ್ಲ ಫೋನ್ ಮಾಡ್ತಾ ಇದ್ದಾರೆ, ಏನು ಇಷ್ಟು ತುಳಿತಾ ಇದೆ, ಕಾಲು ತುಳಿತಾ ಇದೆ, ಹೆಂಗ್ ಮಾಡ್ತಾ ಇದ್ದೀರಿ, ಎಲ್ಲಿದ್ದೀರಿ, ಏನು ಅಂತಂದು.
ನಾವು ಒಂದೇ ಹೇಳೋದು ನಿಮಗೆ, ಹುಷಾರಾಗಿ ಹೋಗಿ, ಜಾಗ್ರತೆಯಿಂದ ಹೋಗಿ. ಸಂಗಮ ಸಿಗದೆ ಇದ್ರು ಬೇರೆ ಘಾಟಲ್ಲಾದ್ರೂ ಸ್ನಾನ ಮಾಡ್ಕೊಂಡು ಆರೋಗ್ಯವಾಗಿ ರಿಟರ್ನ್ ಹೋಗಿ ಅಂತ. ಏನ್ ಹೇಳ್ತೀರಿ ಜನರಿಗೆ, ಬರೋರಿಗೆ ಏನ್ ಹೇಳ್ತೀರಿ?
ಓಕೆ ಸರ್. ಏನಿಲ್ಲ ಸರ್, ಈ ಸದ್ಯ ಬೇಡ ಕಮ್ಮಾಗಿದೆ ಈಗ ಸ್ವಲ್ಪ. ಸಂಗಮದಲ್ಲಿ ಈಗ ಜ- ಆರಾಮಾಗಿ ಝಳಕ್ ಮಾಡ್ಬೋದು. ಹಾಂ,
ಈಗ ಸ್ವಲ್ಪ ಮೂವ್ಮೆಂಟ್ ಇದೆ. ಈ ವ್ಯವಸ್ಥೆಗಳೆಲ್ಲ ಏನನ್ಸುತ್ತೆ ತಮ್ಗೆ?
ಎರಡು ಗಂಟೆಯಿಂದ ಮೂಮೆಂಟ್ ಇರುತ್ತಿಲ್ಲ ಇನ್ನೂವರೆ ತನ. ಈ ಮೂಮೆಂಟ್ ಸ್ವಲ್ಪ ಸಿಗುದಿದೆ. ಹೌದು.
ಅಲ್ಲ, ಈ ವ್ಯವಸ್ಥೆಗಳಲ್ಲಿ ಏನನ್ಸುತ್ತೆ ತಮ್ಗೆ?
ಇಲ್ಲ, ಏನ ಎಕ್ದಮ್ ಫಸ್ಟ್ ಕ್ಲಾಸ್ ಮಾಡಿದ್ದಾರೆ ಸರ್.
ಅಲ್ಲ, ಒಂದು ಇತಿಹಾಸ ರೀ ಇದು, ಇತಿಹಾಸ ನಿರ್ಮಾಣ ಆಗುತ್ತೆ. ಭಾರತ ಎಲ್ಲ ಹೋಗುತ್ತೆ ಈ ಕಾರ್ಯಕ್ರಮ ಆದ ನಂತರ. ಯೋಗಿ ಎಲ್ಲ ಹೋಗ್ತಾರೆ ಬಿಡಿ.
ವಿಶ್ವಗುರು ಭಾರತ ಅನ್ನೋದಕ್ಕೆ ಇದೇ ಸಾಕ್ಷಿ. ವಿಶ್ವಗುರು ಭಾರತ ಅನ್ನೋದಕ್ಕೆ ಪ್ರಯಾಗ್ರಾಜ ಕುಂಭ ಪ್ರಯಾಗ್ರಾಜದಲ್ಲಿ ನಡ್ತಿರ್ತಕ್ಕಂಥ ಈ ಕುಂಭಮೇಳನೇ ಒಂದು ಸಾಕ್ಷಿ.
ಬಹುಶಃ.
ನಾವು ಇದನ್ನ.